ಎರಡೂವರೆ ಎಕರೆ ಇದೆ.
ಎರಡೂವರೆ ಎಕರೆ ಫ್ಲ್ಯಾಟ್ ಇದು.
ಸಮಗ್ರ ಕೃಷಿ ಮಾಡಿದ್ದೀರಿ, ಬಾಳೆ, ಅಡಿಕೆ, ತೆಂಗು, ಜೊತೆಗೆ
ಹಾಂ, ಬಾಳೆ, ಅಡಿಕೆ, ತೆಂಗು,
ಹ್ಞೂ
ಟೀಕ್ ಇದೆ,
ಇದು ಅರಣ್ಯ ಕೃಷಿನೂ ಮಾಡಿದ್ದೀರಾ. ಟೀಕು, ಹೆಬ್ಬೇವು, ಮಹಾಗನಿ,
ಟೀಕ್ ಇದೆ ಮತ್ತು ಮಹ ಮಹಾಗನಿ, ಹೆಬ್ಬೇವು, ಹೂವನ್ನು, ಸಪೋಟ.
ಹಾಂ ಹಾಂ
ಹಾಂ, ಅಲ್ಲಿಂದ ಬಂದು ಹಾಂ ಹಾಂ ಮೇಡಮ್, ಹಾಂ ಮಧ್ಯ ಮಧ್ಯ
ರೋಸು ಎಲ್ಲ ಹಾಕಿದ್ದೀರಿ. ತರಕಾರಿ ಬೆಳೆಗಳು ಹಾಕೊಂಡಿದ್ದೀರಾ. ಒಳ್ಳೆ ಪ್ಲಾನಿಂಗ್ ಸರ್. ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಚೊಟ್ಟನಹಳ್ಳಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀಯುತ ಲಿಂಗರಾಜು ಸರ್ ಅವರ ಅಡಿಕೆ, ಬಾಳೆ, ಅನೇಕ ಅರಣ್ಯ ಕೃಷಿ, ಸಮಗ್ರ ಕೃಷಿ ಪದ್ಧತಿಯಿಂದ ಇವರು ತೋಟ ಎರಡೂವರೆ ಎಕರೆನ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ಒಳ್ಳೆ ಪ್ಲಾನಿಂಗ್ ಕೂಡ ಇದೆ ಇದು. ಇವತ್ತು ಏಕಬೆಳೆ ಪದ್ಧತಿಗಳನ್ನ ಮಾಡಿಕೊಂಡು ರೈತರು ಲಾಸ್ ಆಗ್ತಾ ಇದ್ದಾರೆ. ಅಂಥದ್ರಲ್ಲಿ ಸಮಗ್ರ ಕೃಷಿ ಪದ್ಧತಿ ವಿಧಾನದಲ್ಲಿ ಹಣ್ಣಿನ ಬೆಳೆಗಳು ಮತ್ತು ತೆಂಗು, ಅಡಿಕೆ, ಬಾಳೆ ಮತ್ತು ಅರಣ್ಯ ಕೃಷಿ ಮತ್ತು ತರಕಾರಿ, ಹಣ್ಣು ಇಷ್ಟು ಬೆಳೆಗಳನ್ನ ಅದ್ಭುತವಾಗಿ ಮಾಡಿದ್ದಾರೆ. ಬಹಳ ಚೆನ್ನಾಗಿ ಪ್ಲಾನಿಂಗಲ್ಲಿ ಮಾಡಿದ್ದಾರೆ. ಇವ್ರ ತೋಟಕ್ಕೆ, ಲಿಂಗರಾಜು ಸರ್ ತೋಟಕ್ಕೆ ಬಂದಿದ್ದೇವೆ. ಅವ್ರ ಬ್ರದರ್ ಸರ್, ತಮ್ಮ ಹೆಸರು?
ಕುಮಾರ್.
ಕುಮಾರ್ ಸರ್ ನಮ್ಮ ಜೊತೆ ಇದ್ದಾರೆ. ಬಾಳೆ ಬೆಳೆಯಲ್ಲಿ ಬೆಳವಣಿಗೆ ಕಡಿಮೆ ಇತ್ತು ಅನ್ನೋ ಕಾರಣಕ್ಕೆ ಅವರು ನಮ್ಮ ಕಂಪ್ನಿಗೆ ಕಾಂಟ್ಯಾಕ್ಟ್ ಮಾಡಿದ್ರು ಲಿಂಗರಾಜು ಸರ್. ಮತ್ತೆ ನಮ್ಮ Golden Soil ಬಳಸಿದ್ದಾರೆ. ಹಿಂದೆ ಯಾವ ಥರ ಇತ್ತು ತೋಟ, ಇವಾಗ ಯಾವ ಥರ ಬದಲಾವಣೆ ಆಗಿದೆ ಅನ್ನೋದಕ್ಕೆ ನಾನು ಹಿಂದೆ ಕಳಿಸಿರೋಂಥ ಫೋಟೋಸ್, ವಿಡಿಯೋಸ್ ಹಾಕ್ತೀನಿ. ಜೊತೆಗೆ ಈಗ ಅದ್ಭುತವಾಗಿ ಬದಲಾವಣೆ ಆಗಿದೆ. ಬಹಳ ಗ್ರೀನಿಶ್ ಇದೆ, ಬಹಳ ಕಳಕಳಿಯಾಗಿ ಎಲ್ಲರನ್ನೂ ಆಕರ್ಷಿಸೋ ಥರ ಇದೆ ತೋಟ. ಕುಮಾರ್ ಸರ್ ಮಾತಾಡ್ಸೋಣ. ನೀವು Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ಗೆ ವಿಸಿಟ್ ಮಾಡಿದ್ರೆ ಸುಮಾರು ಐನೂರಕ್ಕಿಂತ ಹೆಚ್ಚು ವಿಡಿಯೋಸ್ ಸಿಗುತ್ತೆ. ಎಲ್ಲ ಥರ ತರಕಾರಿ ಬೆಳೆಗಳು, ಅಡಿಕೆ, ತೆಂಗು, ಎಲ್ಲ ರೀತಿ ಬೆಳೆಗಳ ವಿಡಿಯೋಸ್ ಕೂಡ ನಾವು ಗೋಲ್ಡನ್ ಸಾಯಿಲ್ ಯೂಟ್ಯೂಬಲ್ಲಿ ಹಾಕಿರ್ತೀವಿ. ಈಗ ಕುಮಾರ್ ಸರ್ನ ಮಾತಾಡ್ಸೋಣ. ಸರ್ ನಮಸ್ತೆ, ತಮ್ಮ ಹೆಸರು, ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ ಮೇಡಮ್. ಕುಮಾರ್ ಅಂತ ಮೇಡಮ್, ಮಳವಳ್ಳಿ, ಮಂಡ್ಯ ಜಿಲ್ಲೆ, ಚೊಟ್ನಳ್ಳಿ ಗ್ರಾಮ.
ಹ್ಞೂ ಹ್ಞೂ
ಪ್ರಾಪರ್ ಎಲ್ಲ ಮಳವಳ್ಳಿಲೇ ಇರೋದು, ಬಟ್ ಜಮೀನಿಗೋಸ್ಕರ ನನ್ನ ಸ್ವಂತ ಊರು ಚೊಟ್ನಳ್ಳಿನೇ ಇದೆ.
ಸರ್, ತಾವು ಏನು ಮಾಡ್ಕೊಂಡಿರೋದು ಮಳವಳ್ಳಿಲಿ?
ಚೊಟ್ನಳ್ಳಿ.
ನನ್ನ ಬಿಸ್ನೆಸ್ ಮೇಡಮ್ ಕಾರ್ ವಾಶ್ ಇದೆ ಮೇಡಮ್ ನಮ್ಮದು,
ಹ್ಞೂ
ಕಾರ್ ವಾಷಿಂಗು
ಮತ್ತು ಒಂದು ಕಂಪ್ಯೂಟರ್ ಸೆಂಟ್ರ್ ಇದೆ ನಮ್ಮದು. ಅದರಲ್ಲಿ
ಹ್ಞೂ ಹ್ಞೂ
ಮಳವಳ್ಳಿಲ?
ಮಳವಳ್ಳಿ ಟೌನಲ್ಲಿ ಮೇಡಮ್.
ಹ್ಞೂ
ಹ್ಞೂ ಹ್ಞೂ.
ವಾ
ಸರ್, ಇದು ಟೋಟಲ್ ಎಷ್ಟು ಎಕರೆ ಇದೆ ಸರ್?
ಎರಡೂವರೆ ಎಕರೆ ಇದೆ ಮೇಡಮ್.
ಎರಡೂವರೆ ಎಕರೆ ಇದೆ. ಅಂದರೆ ಇದು ತೋಟವನ್ನು ನೀವು ಹೊಸದಾಗಿ ಮಾಡಿರೋದು ಅಂತ ಕಾಣಿಸ್ತಾ ಇದೆ ಇದು ನಮಗೆ.
ಹೌದು, ಹೊಸ್ದಾಗಿ ಮಾಡಿರೋದು ಮೇಡಮ್.
ಹಾಂ, ಈಗ
ಅದರಲ್ಲಿ ಒಂದು ಒಂದು ವರ್ಷ ಆಗಿತ್ತು ಮೇಡಮ್, ಅದು ಒಂದು ವರ್ಷ ಆಗಿತ್ತು. ಆ ನಂತರ ಪರ್ಚೇಸ್ ಮಾಡ್ಕೊಂಡಿದ್ದೆ.
ಹ್ಞೂ
ಯಾವ್ಯಾವ ಇದು ಸ್ವಲ್ಪ ಕಡಿಮೆ ಇತ್ತು ಫುಲ್ ಎಲ್ಲ.
ಹ್ಞೂ ಹ್ಞೂ
ನಮಗಿಂತ ಹಿಂದೆ ಹಾಕಿದ್ದವರು ಬಾಳೆ, ಅಡಿಕೆ ಅವರೆಲ್ಲ ಚೆನ್ನಾಗಿ ಬರ್ತಾಯಿತ್ತು, ಬಟ್ ನಮ್ಮದು ಯಾವುದೂ ಡೆವಲಪ್ ಆಗಿರಲಿಲ್ಲ. ಆ ನಂತರ ಡೆವಲಪ್ ಆದಮೇಲೆ ಸರಿ ಹೆಂಗೆ ಹಿಂಗೆ ಆಗಿದೆ ಅಂತ ಅಣ್ಣನಿಗೂ ಹೇಳಿದೆ, ಅಣ್ಣ ಈ ಥರ ಎಲ್ಲ ಅವ್ರದ್ದೆಲ್ಲ ಚೆನ್ನಾಗಿ ಬರ್ತದೆ, ಬಟ್ ನಮ್ಮದು ಹೆಂಗಿದೆಯೋ ಹಂಗೆ ಕಾಣಿಸ್ತಾ ಇದೆ, ಯಾವ ಥರನೂ ಇಂಪ್ರೂವ್ ಆಗ್ತಾ ಇಲ್ಲ, ಗಿಡಗಳು ಸ್ವಲ್ಪ ಒಣಗ್ತಾ ಇದೆ, ಬಟ್ ಬೇರೆ ಥರ ಏನಾರು ಔಷಧಿ ಅದು ಇದು ಬೇರೆ ಕೇಳೋಣ ಅಂದರು.
ಹ್ಞೂ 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 ಹ್ಞೂ
ಅಣ್ಣ ಯಾರನ್ನೋ ಕಾಂಟ್ಯಾಕ್ಟ್ ಮಾಡಿಬಿಟ್ಟು Golden Soil ಅವ್ರು ಕಾಂಟ್ಯಾಕ್ಟ್ ಮಾಡಿದರು. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಾದ ನಂತರ ಯಾವ ರೀತಿ ಬರುತ್ತೆ ಅಂದರು.
ಹ್ಞೂ ಹ್ಞೂ
ಒಂದು ತಿಂಗಳು ಮಾತ್ರ ಹೇಳಿದ್ರು ಅವರು, ಒಂದು ತಿಂಗಳು ನೋಡೋಣ ಇರು, ಆ ನಂತರ ಇಂಪ್ರೂವ್ ಯಾವ ರೀತಿ ಆಗುತ್ತೆ ಅದು ನೋಡೋಣ ಅಂದರು.
ಎಲ್ಲದಕ್ಕೂ ಅವ್ರವ್ರು ನೀವೇನೇನು ಟೈಮಿಂಗ್ಸು ಅಥವಾ ಯಾವ್ಯಾವ ರೀತಿ ಕೊಟ್ಟಿದ್ರೋ ಆ ರೀತಿ ಎಲ್ಲನೂ ನಾವು ಅಪ್ಲೈ ಮಾಡ್ಕೊಂಡು ಬಂದ್ವು ಪ್ರತಿಯೊಂದಕ್ಕೂ.
ಹ್ಞೂ
ಈಗ ಸ್ವಲ್ಪ ಎಲ್ಲ ಇಂಪ್ರೂವ್ ಆಗಿದೆ ಅದರಲ್ಲಿ ಪ್ರತಿಯೊಂದು.
ಹ್ಞೂ
ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಟೀಕ್ ಆಗಿರ್ಬೋದು, ಹೂವಿನ ಗಿಡ, ಹಣ್ಣಿನ ಗಿಡಗಳಾಗಿರ್ಬೋದು, ಅಥವಾ ಹಲ್ಸಿನ ಗಿಡ, ಈ ಯಾವ್ಯಾವ್ದು ಹಾಕಿದ್ವೋ ಮಾವು ಮಾವು ಇರಲಿಲ್ಲ, ಅಲ್ಲಿಂದ ಬಂದು ರಕ್ತ ಚಂದನ ಹಾಕಿದ್ವು.
ಹ್ಞೂ
ಅವು ಗಿಡಗಳೆಲ್ಲ ಹೊರ್ಟೋಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಗಿಡ ಅದೇ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ ಇವಾಗ. ಅದು ಆ ಸೈಡ್ ಇದೆ, ಫೋಟೋ ವೀಡಿಯೋ ಮಾಡ್ಕೊಂಡಿರ್ಬೇಕು ನೀವು ಅದರಲ್ಲಿ.
ಹ್ಞೂ ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ
ಅದು ಚೆನ್ನಾಗಿ ಬರ್ತಾಯಿದೆ. ಅದನ್ನೇ ತೆಗಿಸ್ಬಿಡೋಣ ಅಂತಿದೆ, ಯಾವುದು ಚೆನ್ನಾಗಿ ಬಂದಿರಲಿಲ್ಲ ಗಿಡಗಳು ಅದರಲ್ಲಿ, ಬೇಡವೇ ಬೇಡ ಅದು ಅಷ್ಟು ತೆಗಿಸ್ಬಿಟ್ಟು ಬೇರೆ ಏನಾದರೂ ಹಾಕೋಣ ಅಂತಿದ್ರು. ನೀವು ಕೊಟ್ಟದ ಆ ಒಂದು ಆಯಿಲ್ಗಳು ಅಥವಾ ಏನಿದೆ ಅದು ಔಷಧಿಗಳೆಲ್ಲ ಹಾಕಾದ ನಂತರ ಸ್ವಲ್ಪ ತುಂಬ ಚೆನ್ನಾಗಿ ಬರ್ತವೆ ಅದರಲ್ಲೆಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಈಗಲೇ ತೋರಿಸ್ಕೊಂಡು ಬಂದೆ ನಿಮಗೆಲ್ಲದಕ್ಕೂ ಯಾವ್ಯಾವ ರೀತಿ ಬಂದಿದೆ ಅಂತ. ಅಣ್ಣನೂ ಬಂದಿಲ್ಲ, ಬಟ್ ಅಣ್ಣ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅದು ನೋಡಿ ಇದರಲ್ಲಿ.
ಚೆನ್ನಾಗಿರ್ತಿತ್ತು.
ಇರಲಿ ಇರಲಿ, ತೊಂದರೆ ಇಲ್ಲ.
ಇರಲಿ, ತೊಂದರೆ ಇಲ್ಲ.
ಅವ್ರ ಆಫೀಸ್ ಕೆಲಸ, ಅವರು ಗೌರ್ಮೆಂಟ್ ಜಾಬಲ್ಲಿದ್ದಾರೆ ಅವರು ಅದರಲ್ಲಿ,
ಹೌದು,
ಹ್ಞೂ ಹ್ಞೂ
ಅವರು ಅಲ್ಲೇ ಇರ್ತಾರೆ, ಬೆಂಗಳೂರಲ್ಲೇ ಇರ್ತಾರೆ.
ಅವ್ರು ಬ್ಯುಸಿ ಇರೋದ್ರಿಂದ ನೀವು.
ಬ್ಯುಸಿ ಇರೋದ್ರಿಂದ ನಾನೇನಿದೆ ಬಂದು ಇಲ್ಲಿ ನೋಡ್ಕೊಳ್ತಾ ಇರ್ತೀನಿ.
ಹೌದು ಸರ್. ಇವಾಗ ಏನಂತಂದ್ರೆ ಇವತ್ತು ರೈತರಿಗೆ ಬಹಳ ಏಟ್ ಕೊಡ್ತಾ ಇರೋದು ಏನು ಅಂದ್ರೆ ಏಕ ಬೆಳೆ ಪದ್ಧತಿ.
ಹಾಂ ಮೇಡಮ್.
ಒಂದೇ ಬೆಳೆ ಹಾಕ್ಬಿಡ್ತಾರೆ, ಅದಕ್ಕೆ ಬೆಲೆ ಸಿಕ್ಕಿದ್ರು ಸಿಗ್ಬೋದು, ಇಲ್ಲ ವಾತಾವರಣ ವ್ಯತ್ಯಾಸದಿಂದ ಹಾಳಾಗ್ಬೋದು, ರೋಗದಿಂದ ಹಾಳಾಗ್ಬೋದು. ಇಲ್ಲಿ ನೀವು ಬಹಳ ಪ್ಲಾನಿಂಗಲ್ಲಿ ಮಾಡಿದ್ದೀರಾ, ಏನು ಅಡಿಕೆ ಮಾಡಿದ್ದೀರಾ, ತೆಂಗು ಮಾಡಿದ್ದೀರಾ, ಬಾಳೆ ಮಾಡಿದ್ದೀರಾ, ಮತ್ತು ಹಣ್ಣಿನ ಬೆಳೆಗಳನ್ನ ಮಾಡಿದ್ದೀರಾ, ಹೂವಿನ ಬೆಳೆಗಳನ್ನ ಮಾಡಿದ್ದೀರಾ.
ಹಾಂ ಮೇಡಮ್.
ಇಷ್ಟು ಬೆಳೆಗಳಿಗೂ ಗೋಲ್ಡನ್ ಸಾಯಿಲ್ನೇನು ಡಿಫ್ರೆಂಟ್ ಡಿಫ್ರೆಂಟಾಗಿ ಏನು ತಂದಿಲ್ಲ ಅಲ್ವಾ? ನಾವು ಬಾಳೆ ನೀವು ಗ್ರೋತ್ ಕಡಿಮೆ ಇದೆ ಅಂತ ಅಂದಾಗ ಬಾ ಅದಕ್ಕೋಸ್ಕರ ನಾವು ಕೊಟ್ಟು ತೆ ಅಡಿಕೆ ತೆಂಗುಗೆ ಮತ್ತು ಎಲ್ಲದಕ್ಕೂ ಒಂದೇ ಕೊಟ್ಟಿದ್ದೀರಾ.
ಇಲ್ಲ ಮೇಡಮ್, ಹೌದು, ಅದೊಂದು ಸಪ್ರೇಟಾಗಿ ಕೊಟ್ಟಿದ್ದಾರೆ ಅದರಲ್ಲಿ.
ಬಯೋ ಫರ್ಟಿಲೈಸರ್ ನಮ್ಮ Golden Soil ಜೈವಿಕ ದ್ರವ ಗೊಬ್ಬರ ಮತ್ತು Golden Soil ಈ ಥರ ಸ್ಪ್ರೇಗಳನ್ನ ಮಾಡಿದ್ದೀರಾ. ಈಗ ಸ್ಪ್ರೇ ಮಾಡೋದಕ್ಕೆ ಮುಂಚೆ ನೀವು ಹೇಳ್ತಾ ಇದ್ರಿ ಒಣಗ್ತಾ ಇತ್ತು ಅಂತ, ಅಂದರೆ ಇದು ಯಾವ ಥರ ಒಣಗ್ತಾ ಇತ್ತು, ಏನು ನಿಮಗೆ ಬದಲಾವಣೆ ಕಾಣಿಸ್ತಾ ಇದೆ ಈಗ ಅಂತ?
ಗಿಡಗಳು ಯಾವ ರೀತಿ ಒಣಗ್ತದೆ ಅಂದರೆ ಅದು ಇಂಪ್ರೂವ್ ಆಗ್ತಿರ್ಲಿಲ್ಲ ಮೇಡಮ್. ಯಾವುದೇ ಆದರೂ ಅಷ್ಟೇ ಗಿಡ ಎಷ್ಟಿದೆಯೋ ಅದು ಅಷ್ಟೇ.
ಹ್ಞೂ
ನಾವು ಅದು ಎಷ್ಟೇ ನೀರು ಕಟ್ಟಿದ್ರು ಹಂಗೆ ಇರುತ್ತೆ. ಡ್ರಿಪ್ ಎಲ್ಲ ಮಾಡಿಸಿದ್ವು ಅದರಲ್ಲಿ, ಅದಾದಮೇಲೆ ನೀರು ಎಕ್ಸ್ಟ್ರಾ ಕೊಟ್ಟವು, ಮತ್ತು ಎಲ್ಲ ಕಲರ್ಗಳು ಚೇಂಜ್ ಆಯ್ತಾ ಇತ್ತು ಫುಲ್ಲು.
ಹ್ಞೂ
ಪ್ರತಿಯೊಂದಕ್ಕೂ ಒಂದೊಂದು ಗಿಡ ಒಂದೊಂದು ಥರ ಬರ್ತಾಯಿತ್ತು.
ಹೌದು,
ಅದಾದ ತಕ್ಷಣ ಬಾಳೆ ಅಂತೂ ಫುಲ್ಲು, ತೆಂಗನ್ನೋದಂತೂ ತುಂಬಾ ಏಟ್ಗಳು ಬೀಳ್ತಿತ್ತು ಅದರಲ್ಲೆಲ್ಲ ಒಂದೊಂದು ಒಂದೊಂದು. ಈಗ ಬರ್ತಾ ಬರ್ತಾ ಅದೆಲ್ಲ ಒಂದೊಂದು ಟೈಪಲ್ಲಿ ಒಂದೊಂದು ಟೈಪಲ್ಲಿ ಇದು ಇಂಪ್ರೂವ್ ಆಗ್ತಾ ಬಂತು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಎಲ್ಲ ಹಾಕಿ ಅದಾದ ನಂತರ ಬಾಳೆ ಅಂತೂ ತುಂಬಾ ಇಲ್ಲೇ ನೋಡ್ತಾ ಇದ್ರೆ ಬಾಳೆನೂ ಅಷ್ಟು ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ
ಇರಲಿ ಒಂದೊಂದು ಯಾವ ಗಿಡನೂ ಇರಲಿಲ್ಲ.
ಚೆನ್ನಾಗಿ. ಹ್ಞೂ
ಈಗ ಅಡಿಕೆಗೆ ಹೋಗ್ತೀವಿ, ಅಡಿಕೆಲೂ ಅಷ್ಟೇ ಎಲ್ಲೋ ಇಷ್ಟು ಎಲ್ಲೋ ಕಲರ್ ಬಂದು ತುಂಬ ಸ್ವಲ್ಪ ಹೊರಟೋ ಏಟ್ ಬೀಳ್ತಾ ಇತ್ತು ಅದುವೇ.
ಹೌದು.
ನೋಡಿ ಇವಾಗ ಎಷ್ಟು ಹಸ್ರಿದೆ
ಎಲ್ಲ ಹಸಿರು ಇದೆ, ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ ಈ ಗಿಡಗಳದೆಲ್ಲ. ಅದರಲ್ಲಿ ತುಂಬ
ನೋಡಿ ಹೆಂಗಿದೆ. ಹಿಂದೆ ಈ ಅಡಿಕೆ ಗಿಡಗಳು ಎ- ಎಷ್ಟಿತ್ತು ಹೈಟು?
ತುಂಬ ಚಿಕ್ಕದಿತ್ತು ಸರ್, ಮತ್ತು ಕಲರ್ ಬರ್ತಿರ್ಲಿಲ್ಲ ಅಷ್ಟೇ. ಈ ಗ್ರೀನಿಶ್ ಅರ್ಶಿನ ಕಲರ್ ಬರ್ತಿತ್ತು.
ಅರ್ಶಿನ ಇತ್ತು ಎಲ್ಲ.
ಈಗೆಲ್ಲ ನೋಡಿದ್ರಲ್ಲಿ ಸ್ವಲ್ಪ ವೈಟ್ ಆಗಿ ಸ್ವಲ್ಪ ದೊಡ್ಡದಾಗಿ ಬೆಳೀತಾವೆ ಅದರಲ್ಲಿ ಇದ್ರದ್ದು.
ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ?
ಈ ಗಿಡ ಅಂತೂ ತುಂಬಾ ಹೊರ್ಟೋಗಿತ್ತು ಇದರಲ್ಲಿ, ಯಾವುದೇ ಬರ್ತಿರ್ಲಿಲ್ಲ ಇದರಲ್ಲೆಲ್ಲ.
ಹ್ಞೂ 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 ಈ ತೆಂಗಿನ ಗಿಡ ಹಾಂ
ತೆಂಗಿನ ಗಿಡ ಇದು ನೋಡಿ, ಇದ್ರಲ್ಲೆಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅದರಲ್ಲಿ ಫುಲ್ ಇದರಲ್ಲಿ.
ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸುಳಿ ಎಲ್ಲ.
ಹಾಂ
ಹೂವಿನ ಗಿಡಗಳು ಹಾಕಿದ್ವು, ಹೂವಿನ ಗಿಡಗಳೆಲ್ಲ ಹಾಕೊಂಡಿದ್ವು. ನಿಂಬೆ ಹಾಕಿದ್ದೆ, ನಿಂಬೆನೂ ಬರ್ತಾವೆ ಅದರಲ್ಲಿ ಎಲ್ಲ ಗಿಡಗಳು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಗಜ ನಿಂಬೆ ಎಲ್ಲ ಬರ್ತಿದೆ.
ಹ್ಞೂ ಹ್ಞೂ ಹ್ಞೂ
ಈ ಸೈಡ್ ಹಾಕಿದ್ದೀನಿ, ಇನ್ನು ಸ್ಟೆಪ್ ಬೈ ಸ್ಟೆಪ್ ಇದೆ ಪಾತೆಗಳು. ಇದರಲ್ಲೂ ಒಂದ್ಸರಿ ನೋಡ್ಬಿಡಿ, ಅದರಲ್ಲೆಲ್ಲ ಚೆನ್ನಾಗೇ ಬರ್ತಾ ಇದೆ ಅದ್ರದ್ದು.
ಸರಿ, ಇವಾಗ ಬಾಳೆ
ಸರ್ ಇದು ತೋರಿಸಿ ಕ್ಲೀನಾಗಿ. ಇದು ಡೌನಲ್ಲಿದೆ, ಡೌನಲ್ಲಿರೋದ್ರಿಂದ ಗ್ರೀನಿಶ್ ಕ್ಲೀನಾಗಿ ಕಾಣಿಸುತ್ತೆ ನಮಗೆ.
ಹ್ಞೂ ಹ್ಞೂ ಹೌದು.
ಎಷ್ಟು ಗ್ರೀ ಹೌದು, ನಾಲ್ಕು ಸ್ಟೆಪ್ ಮಾಡಿದ್ದೀರಾ.
ಇದು ಸ್ಟೆಪ್ ಬೈ ಸ್ಟೆಪ್ ಮೇಡಮ್, ಅದು ನಾಲ್ಕು ಸ್ಟೆಪ್ಪು ಬರುತ್ತೆ.
ಗ್ರೀನಿಶ್ ಭಾಳ ಚೆನ್ನಾಗಿ ಬಂದಿದೆ. ಮತ್ತೆ ಇದು ನಮಗೆ ಇಲ್ಲಿ ಇಂಟ್ಯಾಕ್ಟ್ ಮಾಡಿದಾಗ ಹೇಳಿದ್ದಿದ್ದು ಬಾಳೆ ಬೆಳವಣಿಗೆನೇ ಆಗಿಲ್ಲ ಭಾಳ.
ಹಾಂ, ಆಗಿರಲಿಲ್ಲ ಮೇಡಮ್ ಅದು. ಅಲ್ಲ, ಬಾಳೆ ಎಲ್ಲ ಎಲ್ಲ ಯಾವುದೂ ಆಗಿರಲಿಲ್ಲ.
ನಾವು ಹಾಂ
ಈ ಗಿಡಗಳು ಅಷ್ಟೇ ನೋಡಿ, ಇಲ್ಲೇ ನಾ ಇಲ್ಲೇ ತೋರಿಸ್ಕೊಂಡು ಹೋಗ್ತೀನಿ.
ಹಾಂ
ಇದರಿಂದ ಮೇಲೆ ನೋಡ್ಕೊಳ್ಳಿ ಅಷ್ಟೇ, ಇಲ್ಲೇ ಗ್ರೀನಿಶ್ ಬರುತ್ತೆ. ಇವೆಲ್ಲ ಸ್ವಲ್ಪ ಕಡಿಮೆ ಇತ್ತು ಅದರಲ್ಲಿ ಈ ಟೈಪಲ್ಲಿ.
ಹಾಂ
ಇಲ್ಲಿಂದ ಎಲೆಗಳು ಅಷ್ಟೇ, ನಾವು ಎಲೆಗಳು ನೋಡ್ಕೊಂಡು ಹೋಗ್ತೀವಿ, ಅದರಲ್ಲಿ ಹಸಿರಲ್ಲಿ ಎಲ್ಲ ಒಣಗೋಗಿತ್ತು.
ಹ್ಞೂ ಹ್ಞೂ
ಈಗ ಸ್ಟೆಪ್ ಬೈ ಸ್ಟೆಪ್ ಒಂದೊಂದಾಗಿ ಒಂದೊಂದಾಗಿ ನಾವೇನಿದೆ ಅದನ್ನು ಇಲ್ಲೇ ನೋಡಿ, ಪ್ರತಿ ಒಂದು ಗಿಡಕ್ಕೂ ಇಲ್ಲೇ ತೋರಿಸುತ್ತೆ.
ಹಾಂ
ಇಷ್ಟು ಮೇಲೆ ಏನು ಬರುತ್ತೋ, ಹಾಂ, ಇದೆಲ್ಲ ಹಳೇದು.
ಹ್ಞೂ ನೋಡಿ, ಇದು ಹಳೇದಿದು
ಅದರಲ್ಲಿ ಈಗ ಬರ್ತಾ ಇರೋ ಎಲೆಗಳದೆಲ್ಲ ಚೆನ್ನಾಗಿ ಬರ್ತವೆ ಅದರಲ್ಲಿ.
ನೋಡಿ ಅಲ್ವಾ?
ಸ್ವಲ್ಪ ಇವೆಲ್ಲ ಗಿಡಗಳು ನೋಡಿ ಎಷ್ಟು ಸ್ಟ್ರೈಟಾಗಿ ಎಷ್ಟು ನೀಟಾಗಿ ಇದಾಗ್ತಿದೆ ಅದರಲ್ಲಿ.
ನೋಡಿ, ಇಲ್ಲೆಲ್ಲ ಸೊಟ್ಟ ಇದೆ ಆ್ಯಕ್ಚುಲಿ.
ಹ್ಞೂ, ಹೌದು,
ಇಲ್ಲಿಂದ ಇಲ್ಲಿಗೆ ನೋಡಿದ್ರೆ ಸ್ವಲ್ಪ ಡೊಂಕ ಇದೆ ಇಲ್ಲಿ. ಇಲ್ಲಿಂದ ಕ್ಲಿಯರ್ ಸ್ಟ್ರೈಟ್ ಬರ್ತಾ ಇದೆ, ಒಂದೇ ಸಮ ಸ್ಟ್ರೈಟ್ ಬರ್ತಾ ಇದೆ.
ಕ್ಲಿಯರಾಗಿ ನಾವು ಸ್ಟ್ರೈಟಾಗಿ ಏನಿದೆ ಅದು ಅಷ್ಟು ನೋಡ್ತಾ ಇದ್ದೀವಿ, ಒಂದೇ ಹೋಗ್ತಾನೆ ಇರುತ್ತೆ ಅದರಲ್ಲಿ.
ಬಾಳೆನೂ ಅಷ್ಟೇ ಚೆನ್ನಾಗಿ ಗ್ರೋತ್ ಬಂದಿದೆ, ಒಳ್ಳೆ ಸೈಜ್ ಬರ್ತಾ ಇದೆ.
ತೆಂಗಿನ ಗಿಡಗಳನ್ನು ಬದಲಾಗಿದ್ದಾವ ಸರ್?
ತೆಂಗಿನ ಹಾಂ ಬದಲಾಗಿದೆ ಸರ್ ಇದ್ರಲ್ಲೂ. ಈ ಪ್ರತಿಯೊಂದು ಇರಲಿ ನೋಡಿದ್ರೆ ಇಲ್ಲೇ ಎಲ್ಲ ನೋಡ್ಕೊಂಡು ಹೋಗುತ್ತೆ. ಒನ್ ಆ್ಯಂಡ್ ಹಾಫ್ ಮಂತ್ ಇದೆ ಎಲ್ಲ ಇದರಲ್ಲಿ.
ಹ್ಞೂ ಹಾಂ ಹಾಂ ಚೆನ್ನಾಗಿ ಆಗ್ತಿದೆ. ಇದೆಲ್ಲ ಹಳೆಗರಿ ಇವೆಲ್ಲ ನೋಡಿ, ಈ ಥರ ಅರಿಶಿನ ಆಗಿರೋದು ನೋಡಿ.
ಹಾಂ, ಎಲ್ಲ ಹಳೆ ಗರಿ ಸರ್ ಅದರಲ್ಲಿ. ಹಾಂ, ಈಗ ಬರ್ತಾ ಇರೋದೆಲ್ಲ
ಇಲ್ಲಿದೆ ರೋಗದ್ದು, ರೋಗದ್ದು ಇಲ್ಲೇ ಕಾಣಿಸ್ತಾ ಇದೆ ನಮಗೆ.
ಇಲ್ಲೇ ಕಾಣಿಸ್ತಾ ಇದೆ ನಿಮ್ಗೆ, ಹಳೆ ಗರಿ ಬರ್ತಾ ಇದೆ ಅದರಲ್ಲಿ.
ಹೊಸ ಗರಿ ಈ ಥರ ಚೆನ್ನಾಗಿ ಚೇಂಜ್ ಆಗ್ತಾ ಇದೆ
ಹ್ಞೂ,
ಮಾವು ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ, ಚೆನ್ನಾಗಿ.
ಮಾವು ಬರ್ತಾ ಇದೆ ಅದರಲ್ಲಿ.
ನಲವತ್ತೆರಡು ನಲವತ್ತ್ಮೂರು ಡಿಗ್ರಿ ಟೆಂಪ್ರೇಚರ್ ಇದೆ ಮಳವಳ್ಳಿ.
ಹಾಂ, ಇಲ್ಲಿ ಜಾಸ್ತಿ ಇದೆ ಮೇಡಮ್. ಇಲ್ಲಿ
ನಲವತ್ತೆರಡು ನಲವತ್ತ್ಮೂರು ಡಿಗ್ರಿ ಟೆಂಪ್ರೇಚರಲ್ಲೂ.
ಯಾವಾಗಲೂ ಇರಲಿಲ್ಲ, ಈ ಸೈಡಿನೇ ಎಲ್ಲ ಬರ್ತಾ ಇದೆ. ಜಾಸ್ತಿ ಬಿಸಿಲು ಜಾಸ್ತಿ ಈ ಸರಿ
ನೋಡಿ.
ಹೌದು
ಈ ಚಿಗುರು ನೋಡಿ ಯಾವ ರೀತಿ ಬಂದಿದೆ ಈ ಬಿಸಿಲಿಗೆ.
ಸರಿ, ಸಾಲ್ ತೋರಿಸಿ ನೋಡಿ.
ಬಿಸಿಲಿಗೆ.
ನಲವತ್ತೆರಡು ನಲವತ್ತ್ಮೂರು ಡಿಗ್ರಿ ಟೆಂಪ್ರೇಚರನ್ನು ಅದ್ಭುತವಾಗಿ ಹಸಿರು ಕಾಯ್ದುಕೊಂಡಿದೆ, ಬಹಳ ಚೆನ್ನಾಗಿ ಬರ್ತಾ ಇದೆ
ಸರ್, ಬಾಳೆ ಒಂದೂವರೆ ತಿಂಗಳಿಂದ ಒಂದು ಅಂದಾಜು ಎಷ್ಟಡಿ ಇದ್ವು, ಈಗ ಎಷ್ಟಡಿ ಆಗಿರ್ಬೋದು?
ಫೋಟೋಸ್ ಫೋಟೋಸ್ ಕಳಿಸಿದ್ದೀನಿ ಸರ್, ಅದರಲ್ಲಿ ತುಂಬ ಕಡಿಮೆ ಇದೆ.
ಫೋಟೋಸಲ್ಲಿ ತುಂಬ ಕಡಿಮೆ
ಬಟ್ ನಾನು ಡೈಲಿ ನೋಡ್ತಿರ್ತೀನಲ್ಲ, ಅದು ಅಷ್ಟು ಇದೋಗೋದಲ್ಲ. ಬಟ್ ಫೋಟೋದೆಲ್ಲ ಕಳಿಸಿದ್ದೀನಿ.
ಒಟ್ಟಿನಲ್ಲಿ.
ಇವ್ಯಾವುದು ತುಂಬ ಚಿಕ್ಕದೇ ಇದ್ದದ್ದು ಸರ್. ನನ್ನ ಮಗಳದ್ದು ಒಂದು ಫೋಟೋ ಇದೆ, ಇಲ್ಲೆಲ್ಲ ನಿಲ್ಸ್ಕೊಂಡಿರೋದು.
ಹಾಂ ಹಾಂ
ಇದರಲ್ಲಿ ಕಡಿಮೆನೇ ಇತ್ತು, ಬಟ್ ಎಲೆನೂ ಅಷ್ಟಾಗಿರಲಿಲ್ಲ.
ಎಲೆನೂ ಇರಲಿಲ್ಲ. ಈಗೆಲ್ಲ ಎಲ್ಲ ಒಂದೊಂದು ಈಗ ಅಗಲ ನೋಡಿ ಹೆಂಗಿದಾವೆ.
ಅಗಲ ಜಾಸ್ತಿ ದೊಡ್ಡದಾಗ್ತಿದೆ, ಅಗಲ ಆಗ್ತಿದೆ ಅದರಲ್ಲಿ ಎಲ್ಲ ಗಿಡಗಳು ಬರ್ತಿರ್ಲಿಲ್ಲ.
ಹಾಂ, ಇದು ಚೆನ್ನಾಗಿ ಬಂದಿದೆ
ಹ್ಞೂ,
ನೋಡಿ ಅಲ್ವಾ? ಹಂಗಾದ್ರೆ Golden Soil ಗೊಬ್ಬರಗಳು ಚೆನ್ನಾಗಿ ಕೆಲಸ ಮಾಡಿದಾವೆ ನಿಮಗೆ.
ವರ್ಕೌಟ್ ಆಯ್ತದೆ ಸರ್. ಈಗ ಇದು ಯಾವುದು ಕುಂಬಳಕಾಯಿ ಇದೆಲ್ಲ ಹೊರ್ಟೋಗಿತ್ತು.
ಇದೆಲ್ಲ ಹೊರ್ಟೋಗಿದೆ
ಇಲ್ಲೇ ಕುಂಬಳಕಾಯಿ ಎಲ್ಲ ಬಿಡ್ತದೆ ಸರ್ ಇದರಲ್ಲಿ.
ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಹಾಂ ನೋಡಿ,
ಈ ಕಡೆಗೆ ಎಲ್ಲ ಕಡೆಗೂ ಹಾಕಿದ್ವಿ,
ವಿಳೆದೆಲೆ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ.
ಈ ಡ್ರಮ್ಗೆ ಮಿಕ್ಸ್ ಮಾಡಿ ಬಿಟ್ಬಿಡ್ತೀರಾ ಸರ್?
ವೀಳ್ಯದೆಲೆನೂ ಹಾಕಿದ್ವು. ಇಲ್ಲೆಲ್ಲ ಇದೆ ಸರ್, ಇಲ್ಲಿ ಹಾಕೊಂಡಿದ್ದು ಸುಮ್ಮನೆ ಮನೆಗಳಿಗೆ ನಮ್ಗೆ ಯೂಸಿಂಗ್ ಇರಲಿ ಅಂತ.
ಹಾಂ ಹಾಂ ಸುಮ್ಮನೆ ಮನೆಗಳಿಗೆ.
ಈ ಗಿಡಗಳೆಲ್ಲ ನೋಡಿ ಸರ್ ಎಷ್ಟು ಚೆನ್ನಾಗಿ ಬರ್ತವೆ
ಇವತ್ತೆಲ್ಲ ರಾಸಾಯನಿಕ ಹೊಡೆದು ವಿಷಯುಕ್ತ ತರಕಾರಿ ಕೊಡ್ತಾರೆ.
ಅಲ್ಲ, ಇದ್ರ ಕಲರ್ ಏನಿದೆ ಸರ್ ಇದ್ರದ್ದು?
ನೋಡಿ ಅದರಲ್ಲೆಲ್ಲ.
ಶೈನಿಂಗ್ ಕಲರ್ ಏನಿದೆ ನೋಡಿ ಇದು.
ಇಲ್ಲಿಗೆಲ್ಲ ಸ್ಪ್ರೇ ಮಾಡಿಸ್ತಿದೆ ಸರ್ ಅದರಲ್ಲಿ. ಅಣ್ಣವ್ರು ಹೇಳ್ತಿರೋ ಸ್ಪ್ರೇ ಮಾಡಿಸು ಸ್ಪ್ರೇ ಮಾಡಿಸು ಚೆನ್ನಾಗಿ ಬರುತ್ತೆ ಅದರಲ್ಲೆಲ್ಲ.
ಹಾಂ ಹಾಂ
ಈ ಹೊಂಗೆ ಗಿಡನೂ ಹೊಟ್ಟೋಗಿದ್ವು ಸರ್ ಅದರಲ್ಲಿ.
ಹಾಂ
ಆಚೆ ನಮಗೆ ಇದು ಆಗ್ತಿರ್ಲಿಲ್ಲ, ಇದಕ್ಕೆ ಇದಕ್ಕೂ ಡ್ರಿಪ್ ಪೈಪ್ ಹಾಕ್ಸ್ಬಿಟ್ಟು ಇದಕ್ಕೂ ಹಾಕ್ಸುತ್ತೆ, ಇವು ಚೆನ್ನಾಗಿ ಬರ್ತವೆ ಅದರಲ್ಲಿ.
ನೋಡಿ. ಹ್ಞೂ, ಮೇಲೆ ಇರೋ ಎಲೆನೇ ಬೇರೆ, ಕೆಳಗಡೆ ಇರೋ ಎಲೆನೇ ಬೇರೆ.
ಹ್ಞೂ ಕೆಳಗಡೆನೇ ಬೇರೆ ಅದರಲ್ಲೆಲ್ಲ ಬಂದಾಗ ಅದರಲ್ಲಿ ಇದ್ರದ್ದೇ ಎಲ್ಲ ಆ ಸೈಡ್ ಅದರಲ್ಲಿ ಮಹಾಗನಿ ಹಾಕಿದ್ವು ಆ ಸೈಡು, ಅವು ಅಷ್ಟೇ.
ಹ್ಞೂ ಹ್ಞೂ
ಅದಕ್ಕೆಲ್ಲ ಅದಕ್ಕಿಂತ ಹಿಂದೆ ಕಟ್ ಮಾಡಿಸಿದ್ವು ಸರ್ ಫುಲ್ ಎಲ್ಲನೂ. ಈ ಸ್ಟೆಪ್ ಎಲ್ಲನೂ ತೆಗ್ಸ್ಬಿಟ್ಟಿದ್ವು ನಾನು ಇಲ್ಲೆಲ್ಲ ಇದರಿಂದ ಈಚೆಗೆ ಇರೋದು.
ಹ್ಞೂ ಹ್ಞೂ
ಇದೆಲ್ಲ ಹೊಸ್ದಾಗಿ ಬಂದಿರೋ ಅಂಥದ್ದು ಅದೆಲ್ಲ ಮುಂದ್ಗಡೆ ಫುಲ್ಲು.
ಅಲ್ಲ, ಇಲ್ಲಿ ನೋಡಿ ಸರ್, ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಇಲ್ಲೆಲ್ಲ ಡೊಂಕ ಇದೆ, ಇಲ್ಲಿಂದ ಡೊಂಕ ಇದೆ, ಅಲ್ಲಿಂದ ನೋಡಿ ಸ್ಟ್ರೈಟ್, ಒಂದೇ ಸ್ಟ್ರೈಟ್ ಬರುತ್ತಲ್ಲಿ.
ಹ್ಞೂ ಅಲ್ಲಿ ಬರ್ತಾ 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 ಅಲ್ಲೆಲ್ಲ ಒತ್ತಡ ಆಗುತ್ತೆ ಸರ್ ಅದರಲ್ಲಿ. ಇಲ್ಲಿ ಎಷ್ಟು ಗಿಡ ಲೈನ್ ಹೊರಗಡೆ ಇರೋದೆಲ್ಲ ಅದೇ ಸರ್, ಮಹಾಗನಿ ಎಲ್ಲ ಹಾಕ್ಸಿರೋದು
ಹ್ಞೂ, ಇದು ಎಲ್ಲದಕ್ಕೂ ಬಿಡಿಸಿದ್ದೀರ ಅಲ್ವಾ ಸರ್?
ಎಲ್ಲ ಸರ್, ಎಲ್ಲ ಕಡೆಗೂ ಇದೆ ಸರ್ ಅದ್ರಲ್ಲಿ.
ಎಲ್ಲ
ಸ್ಪ್ರೇನೂ ಮಾಡಿದ್ದೀರಾ ಇದು ಎಲ್ಲದಕ್ಕೂ?
ಹಾಂ, ಎಲ್ಲದಕ್ಕೂ ಸ್ಪ್ರೇ ಮಾಡ್ಸಿದ್ದೀನಿ ಸರ್, ಪ್ರತಿಯೊಂದಕ್ಕೂ ಸ್ಪ್ರೇ ಮಾಡಿಸಿದ್ದೀನಿ
ಹಾಂ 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 ಸರ್, ತೋಟಕ್ಕೆ ಯಾರಾದರೂ ಬಂದರೆ ಈಗ ಖುಷಿ ಅನಿಸುತ್ತಾ? ಖುಷಿ ಅಂತಾರ?
ಸರ್. ಬರ್ತಾರೆ, ಅಯ್ಯೋ ನಮ್ಮ ಮನೇಲೇ ಬರ್ತಾರಲ್ಲ ಸರ್, ನಮ್ಮ ತಂಗಿ ಫ್ಯಾಮಿಲಿ, ನನ್ನ ಫ್ಯಾಮಿಲಿ, ನಮ್ಮ ಅಣ್ಣ, ನನ್ನ ಫ್ರೆಂಡ್ಸ್ ಬರ್ತಾರೆ.
ಹಾಂ,
ಇದೇನು ಇಷ್ಟೊಂದು ಚೆನ್ನಾಗಿ ಮಾಡ್ಕೊಂಡೋಗಿದೆ ಅದರಲ್ಲಿ. ಇಲ್ಲೂ ಅಷ್ಟೇ, ಈ ಎಲೆ ಇದ್ರದ್ದೆಲ್ಲ ನೋಡಿ ಸರ್, ಇದರಲ್ಲಿ ಎಲೆಗಳೆಲ್ಲ ತುಂಬ ಎಷ್ಟು ಹಸ್ರುವಾಗಿ ಕಾಣಿಸ್ತವೆ ಅದರಲ್ಲೆಲ್ಲ.
ತೋಟ ಈ ಥರ ಇದ್ದರೆ ಬಂದರೆ ಖುಷಿ ಆಗುತ್ತೆ.
ಬಂದರೆ ಒಂದು ಒಂದು ಮನೆ ಸರ್, ಏ ಒಬ್ಬರು ಬರೋಕ್ಕೂ ಬೇಜಾರಾಗಿ ಹೋಗುತ್ತೆ ಸರ್ ಅದರಲ್ಲಿ.
ಎಲ್ಲ ಒಣಗ್ದಂಗೆ ಒಣಗ್ದಂಗೆ ಆಗಿದ್ರೆ <laughs> ಬೇಜಾರಾಗುತ್ತೆ, ತೋಟ ನೋಡೋಕ್ಕೆ ಆಗಲ್ಲ.
ಅಲ್ಲ, ಬೇಸಿಗೆನಲ್ಲಿ ಇರೋಂಥ ತೋಟ ಅನ್ನಿಸ್ತಿಲ್ಲ.
ಹಾಂ, ಬೇಸ್ ಇಲ್ಲ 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 ನೋಡಿ ಸರ್, ಇಲ್ಲಿಗೂ ಗೊತ್ತಾಗುತ್ತೆ ನನಗೆ.
ಬೇಸಿಗೆ ತೋಟ ಅನ್ನಿಸ್ತಾ ಇಲ್ಲ ಇದು
ಇದೆಲ್ಲ ಇಡ್ತಿದ್ದಾರೆ ಅಂತ ಇದೆ ಸ್ಟ್ರೈಟಾಗಿ ಎಷ್ಟು ನೀಟಾಗಿ.
ಅಲ್ವಾ? ನೋಡಿ, ಇಲ್ಲೆಲ್ಲ ಸೊಟ್ಟ ಇದೆ, ಇಲ್ಲೆಲ್ಲ ಸೊಟ್ಟ ಇದೆ.
ಹ್ಞೂ ಇಲ್ಲಿ ಯಾವುದು ಇರಲಿಲ್ಲ, ಇಲ್ಲಿಂದ ಈಚೆಗೆ ಎಷ್ಟು ನೀಟಾಗೆ ಬರ್ತದೆ ನಿಮಗೆ ಅದರಲ್ಲಿ.
ಇಲ್ಲಿಂದ ಮೇಲೆಗಡೆ ನೀಟು ಸ್ಟ್ರೈಟ್ ಬರುತ್ತೆ ಇದು
ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಅದನ್ನು ಪ್ರತಿಯೊಂದಕ್ಕೆ ಅದು
ನೋಡಿ.
ಎಷ್ಟು ವರ್ಷ ಆಯ್ತು ಇದು ನಾಟಿ ಮಾಡಿ?
ಒಂದು ವರ್ಷ ಮೇಡಮ್ ಅವೆಲ್ಲ, ಒಂದು
ಹ್ಮ್
ಇವೆಲ್ಲ ಒಂದು ವರ್ಷ.
ವರ್ಷ ಒಂದು ವರ್ಷ ಎರಡು ತಿಂಗಳಾಗಿದೆ ಮೇಡಮ್ ಅದರಲ್ಲಿ.
ಹಾಂ
ಈ ಸೈಡು ಪರಂಗಿಣ್ಣು ಮತ್ತು ಒಂದೆರಡು ಗಿಡ ಇದಾಕಂದವ್ರೆ ಅದರಲ್ಲಿ.
ಹ್ಮ್
ಸಪೋಟನೂ ಇಲ್ಲೇ ಬರ್ತದೆ ಅದರಲ್ಲಿ.
ಹ್ಞೂ ಹ್ಞೂ
ಹ್ಮ್
ಎಲ್ಲ ಗಿಡ ಚೆನ್ನಾಗಿ ಬರ್ತವೆ ನಿಮಗೆ.
ಅಪ್ಪಲೇ ಹೋಗೋಣ, ಇಲ್ಲೇ ಬೇಕಾದ್ರೆ ಸರ್ ನೀವು ಫೋಟೋ ತಗೋಬೇಕಾದ್ರೆ
ಇರಲಿ ಸರ್,
ಸರ್ ಇದ್ರದ್ದೆಲ್ಲ.
ನಿಮಗಿಂತ ನಮಗೆ ಭಾಳ ಖುಷಿ ಆಯಿತು ಈ ಗಿಡಗಳು ನೋಡಿ.
ಹೌದು,
ಏಕೆಂದರೆ
ಹಾಂ
ಬೇಸಿಗೆನಲ್ಲಿ.
ಎಲ್ಲ ಗಿಡಗಳು ಒಂದೇ ಥರ ಹಸಿರಾಗಿ ಡೆವಲಪ್ಮೆಂಟು ಫಸ್ಟ್ ಕ್ಲಾಸ್ ಇದೆ.
ಸರ್, ಒಂದೂವರೆ ತಿಂಗಳಿಂದ ವಾರ ಶನಿವಾರ ಬರ್ತೀರಿ ಸರ್ ಅವರು.
ಹಾಂ
ಏವೋ ಕ್ಲಾಸ್ ಒನ್ ಆಫ್ ನಿಮಗೆ ಗೊತ್ತಿರಬೇಕು, ಅವ್ರನ್ನ ಅಲ್ಲಿ ನೋಡಿದ್ದೀರಾ, ಅವ್ರ ಪರಿಚಯ ಕಾಂಟ್ಯಾಕ್ಟಲ್ಲಿ ಇದೆಯೇನೋ.
ಹ್ಞೂ
ಶನಿವಾರ ಬಂದು ಶನಿವಾರ ಸಂಜೆ ಅವ್ರಿಗಿದ್ದು ಎಲ್ಲ ಗಿಡಗಳನ್ನೂ ನೋಡ್ಕೊಂಡು ಯಾವ್ದು ಚೆನ್ನಾಗಿಲ್ಲ ನೋಡೋರು, ಇದೆಲ್ಲ ಇದಕ್ಕೆ ಇದಕ್ಕೆ ಹಾಕ್ಬೇಕು, ಇದನ್ನು ಫೋಟೋ ತಗೊಳ್ಳೋರು, ನಿಮಗೆ ಕಳ್ಸೋರು, ಕಳ್ಸ್ಬಿಟ್ಟು ಇದು ನೋಡೋರು, ಇದೇನಾಗಿದೆ ನೋಟ್ಸು, ಇದೇನಾಗಿದೆ ನೋಟ್ಸ್ಬಿಟ್ಟು ಹೇಳು.
ಹಾಂ ಹ್ಞೂ ಹ್ಞೂ ಕಳ್ಸೋರು.
ಅದರಲ್ಲಿ ಇದರಲ್ಲೆಲ್ಲ ನೋಡಿ ಸರ್, ಇದು ಹೊಟ್ಟೆ ಹೋಗಿತ್ತು, ಇದು ಮಾವಿನ ಮರ ಹೊಟ್ಟೆ ಹೋಗಿತ್ತು ಸರ್ ಫುಲ್ಲು.
ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ? ಹೌದಾ?
ಹಾಂ, ಇದು ಇಷ್ಟಕ್ಕೆಲ್ಲ ಕಟ್ಟಾಗಿ ಇದೆಲ್ಲ ಹೊಟ್ಟೆ ಹೋಗಿತ್ತು ಇದರಲ್ಲಿ. ಆಯಿತು, ಇನ್ನೊಂದು ಸರಿ ಒಂದು ಒಂದು ಮರ ತ ಒಂದು ಕಡ್ಡಿ ತಂದು ನೆಟ್ಬಿಟ್ಟಿದ್ದೆ ಫುಲ್ಲು.
ಹಾಂ ಹಾಂ
ಮತ್ತೆ ಅದು ಇಂಪ್ರೂವ್ ಆಗಲಿ ಅಂತಲೇ ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಗೊಬ್ಬರ ಕೊಟ್ಟು ಅದ್ರಲ್ಲಿ.
ನೋಡಿ, ಕಡ್ಡಿ ನೆಟ್ಟಿದ್ದೀರಾ,
ಹಾಂ,
ಸ್ವಲ್ಪ ಚೆನ್ನಾಗಿ ಬಂದೈತೆ, ಚಿಗುರೆಲ್ಲ ಚೆನ್ನಾಗಿ
ಇದೆಲ್ಲ ಚಿಗುರೆಲ್ಲ ಚೆನ್ನಾಗಿ ಬಂದವೆ ಸರ್ ಅದರಲ್ಲಿ.
ಇಂಪ್ರೂವ್ಮೆಂಟ್ಸ್ ಆಗಿದೆ.
ಹ್ಞೂ ಇದು ನಾಲ್ಕನೇ ಪೀಸಾ ಸರ್ ಇದು?
ಸೀಬೆನೂ ಅಷ್ಟೇ ಚೆನ್ನಾಗಿ.
ಹಾಂ ಸರ್, ಇದು ನಾಲ್ಕನೇದು, ಇದು ಮೂರು ನಾಲ್ಕು ಪಾರ್ಟ್ ಇದೆ ಸರ್ ಇದರಲ್ಲಿ.
ಹಾಂ, ಟೋಟಲ್ ನಾಲ್ಕು ಪಾರ್ಟ್ ಇದೆ ಇಲ್ಲಿ. ಎಲ್ಲ ಒಂದು ಅರ್ಧ ಅರ್ಧ ಎಕರೆ ಬರುತ್ತೆ.
ಮೂವತ್ತು ಕುಂಟೆ ಬರುತ್ತೆ ಸರ್. ನೂ ಒಟ್ಟು ನೂರ ಎರಡೂವರೆ ಎಕರೆ ಇರೋದಲ್ಲ, ಮೂವತ್ತು ಕುಂಟೆ ಬರುತ್ತೆ, ಮೂರು ನಾಲ್ಕು ಹದಿನೈದು ಕುಂಟೆ ಬರುತ್ತೆ ಸರ್.
ಮೂವತ್ತು, ಹಾಂ, ಮೂವತ್ತು ಕುಂಟೆ ಮೂವತ್ತು ಕುಂಟೆ ನಾಲ್ಕು ಪೀಸು. ನೋಡಿ, ಇದು ಅಷ್ಟೆ ಭಾಳ ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ.
ಮುಂದಿನ ವರ್ಷಕ್ಕೆ ಮಾವು ಫಸಲು ನಿರೀಕ್ಷೆ ಮಾಡ್ಬೋದು. ಮಾವು, ಸೀಬೆ ಎಲ್ಲದ್ರಲ್ಲೂ
ಹ್ಞೂ ಹ್ಞೂ
ಹೌದಾ? ನಾವು ಮುಂದಿನ ಸರಿ ನೋಡ್ತಾ ಇಲ್ಲೂ ಹೊರಟೋಗಿದ್ದೆ ಮೇಡಮ್.
ನೋಡ್ಬೇಕು.
ಆಮೇಲೆ ಈ ಇಲ್ಲೊಂದು ದಾಳಿಂಬೆ ಹಾಕಿದ್ವು,
ಹ್ಮ್
ಹ್ಞೂ ನೋಡಿ, ದಾಳಿಂಬೆನೂ ಎಷ್ಟು ಚೆನ್ನಾಗಿ ಬಂದಿದೆ
ಇದು ಚೆನ್ನಾಗಿ ಬರ್ತದೆ. ಜಮ್ನೇರ್ಲೆ ಹಾಕಿದ್ವು, ಅದ್ರಲ್ಲೂ ಆ ಸೈಡ್ ಲೈನೆಲ್ಲ ಜಮ್ನೇರ್ಲೆ ಲೈನ್ ಬರುತ್ತೆ ಮೇಡಮ್ ಅದು.
ನೋಡಿ. ಈ ಮಾವಿನ ಗಿಡ
ಹ್ಮ್ ಹ್ಮ್
ಹ್ಞೂ ಸೂಪರ್ ಆಗಿದೆ ಬಿಡಿ ಸರ್.
ಈ ಗಿಡನೂ ಇದು ಒಂದೆರಡು ಮೂರು ಗಿಡ ಹೊರಟೆ ಹೋಗಿದ್ವಿ ಇವೆಲ್ಲ. ಇವೆಲ್ಲ ನೋಡಿ ಎಷ್ಟು ನೀಟಾಗೆಲ್ಲ ಕ್ಲಿಯರಾಗಿ ಬರ್ತದೆ.
ಹಾಂ ಹಾಂ
ಬಾರ್ಡ್ರಲ್ಲಿರೋವೆಲ್ಲ ಫುಲ್ ಹೊರ್ಟೋಗಿ ಹೋಗಿತ್ತು ಸರ್.
ಹಾಂ ಹಾಂ
ಅವೆಲ್ಲ ನೀಟಾಗಿ ನೀರು ಹಾಕೆಲ್ಲ ರೆಡಿ ಮಾಡಿ ಅದನ್ನ ಇನ್ನೊಂದು ಸತಿ ಒಂದು ಇವಕ್ಕೆಲ್ಲ ಎರಡೆರಡು ಸರಿ ಸ್ಪ್ರೇ ಮಾಡಿಸಿದ್ರು ಸರ್.
ಎರಡೆರಡು ಸರಿ ಸ್ಪ್ರೇ ಆಗಿದೆಯಾ ಅದಕ್ಕೆ?
ಎಲ್ಲ ಎರಡೆರಡು ಸರಿ ಬಾರ್ಡ್ರಲ್ಲಿರೋ ಈ ಸೈಡ್ ಎರಡು ಲೈನು, ಈ ಸೈಡ್ ಎರಡು, ಯಾಕಂದ್ರೆ ನೀರು ಕರೆಕ್ಟಾಗಿ ಬರ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನೀರು ಮಾಡಿಬಿಟ್ಟಿದೆ, ಇರಲಿ ಒಂದೊಂದು ಸರಿ ಎರಡೆರಡು ಸರಿ ಸ್ಪ್ರೇ ಮಾಡು ನೋಡೋಣ, ನೀಟಾಗಿ ಬರ್ತಾವ ಅವು, ಟ್ರೈ ಮಾಡೋದ ಅಂತ.
ನೋಡಿ, ದೊಡ್ಡ ಮರದ ಕೆಳಗಡೆ ಇದೆ ಇಲ್ಲಿ. ಇಲ್ಲಿ ಗ್ರೋತ್ ಆಲ್ಮೋಸ್ಟ್ ಕಡಿಮೆ ಇರುತ್ತೆ, ನೆರಳು ಬೀಳೋಂಥ ಜಾಗ. ಆದರೂ ಇಲ್ಲಿ ನೋಡಿ ನೇರಳೆ.
ಆದರೆ ಇದೆಲ್ಲಕ್ಕಿಂತ ಇದೊಂದು ಚೆನ್ನಾಗಿ ಬರ್ತದೆ ಸರ್. ಇದ್ರಲ್ಲೂ ಮರದ ಕೆಳಗೆ ಬಂದರೂ
ಹಾಂ
ಹ್ಮ್
ಎಷ್ಟು ನೀಟಾಗಿ ಎಲ್ಲಿವರೆಗೂ ಬರ್ತಾ ಇದೆ ನೋಡಿ ಸರ್. ಅದರಲ್ಲಿ ಇದಕ್ಕೆ ನೀರೇ ಕಡಿಮೆ ಇತ್ತು ಸರ್, ನೀರೇ ಇರಲಿಲ್ಲ.
ಅಲ್ವಾ ನೋಡಿ. ಹಾಂ ಹಾಂ
ಬಟ್ ಈ ಬಾರ್ಡ್ರ್ ಏನು ಬರುತ್ತೋ ಬಾರ್ಡ್ರ್ ಲೈನ್ ಎಲ್ಲದಕ್ಕೂ ಡಬಲ್ ಡಬಲ್ ಸ್ಪ್ರೇ ಮಾಡಿಸ್ತೀವಿ.
ಆದರೂ ಇಲ್ಲೆಲ್ಲ ಒಳ್ಳೆ ಡೆವಲಪ್ಮೆಂಟು, ಗ್ರೋತ್ ಚೆನ್ನಾಗಿದೆ ಎಲ್ಲ. ಅಲ್ಲ, ಎಲ್ಲ ಚೆನ್ನಾಗಿದ್ದಾವೆ ತೆಂಗಿನ ಗಿಡಗಳು.
ಅಡಿಕೆ, ತೆಂಗು, ಹಣ್ಣಿನ ಬೆಳೆಗಳು.
ಏನು ನೆಕ್ಸ್ಟು ಇನ್ನೊಂದು ಆರು ತಿಂಗಳಿಗೆ ಒಳ್ಳೆ ಗಿಡಗಳಾಗ್ತವೆ ಇವೆಲ್ಲ.
ಹ್ಞೂ ಹ್ಞೂ
ಅಡಿಕೆ ಗಿಡಗಳು ಚೆನ್ನಾಗಿ ಆಗ್ಬಿಡ್ತವೆ. ಇನ್ನೊಂದು ಸರಿ ಕೊಟ್ಬಿಟ್ರೆ.
ಹಾಂ
ನಿನ್ನೆ ಆರ್ಡ್ರ್ ಮಾಡಿದ್ದಾರೆ, ಮತ್ತೆ ಅಡಿಕೆ ಗಿಡಕ್ಕೆ ತೆಂಗಿನ ಗಿಡಕ್ಕೆ ಬುಡಕ್ಕೆ ಕೊಡಬೇಕು ಅಂತ ಆರ್ಡ್ರ್ ಕೊಟ್ಟಿದ್ದಾರೆ.
ಹೌದಾ? ಹಾಂ ಹ್ಞೂ ಒಂದು ಯಾವ್ಯಾವ್ದು ಏನು ಎಷ್ಟು ಬ್ಯಾಲೆನ್ಸ್ ಇದೆ ನೋಡಿ ಸರ್ ಅದು.
ಹಾಂ ಹಾಂ ಹಾಂ
ಇವ್ರು ನಮ್ಮ ತೋಟ ನೋಡ್ಕೊಳ್ಳೋರು, ನಾವಿಲ್ಲ ಅಂದ್ರೆ ಇವರೇ ನೋಡ್ಕೊಳ್ತಾರೆ.
ಹೌದಾ? ನಮಸ್ತೆ ನಮಸ್ತೆ ಸರ್.
ನಮಸ್ಕಾರ ಸರ್.
ಹೆಂಗಿತ್ತು ಸರ್ ಗಿಡಗಳು ಹಿಂದೆ?
ಇಲ್ಲ, ಇವಾಗ ಸರ್ ಆಯಿತು.
ಹಿಂದೆ ಹೆಂಗಿದ್ವು?
ಏ ಅವ್ರಿಗೂ ಆ ಓನರ್ಗೆ ಹೇಳಿ ಹೇಳಿ ಸಾಕಾಯ್ತು. ನಾವು ನಾವು ರೈತರೇ.
ಹಾಂ ಹಾಂ, ನೀವು ರೈತರೇ?
ಹಾಂ, ಆದರೆ ಅವರು ಟೈಮ್ ಸರಿ ವ್ಯವಸಾಯ ಮಾಡಿ ಆ ಕರೆಕ್ಟಾಗಿ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ವ್ಯವಸಾಯ ಮಾಡಿದ್ರು ಗುರುಗಳೇ.
ಹಾಂ.
ಈ ಬಾಳೆ ಎಲ್ಲ ಅದ್ದೂರೇ ಬರೋದು.
ಹ್ಞೂ
ಈಗ ಯಾಕೆ ಇವರು ಕೈ ಹಿಡ್ಸ್ಕೊಂಡ್ಮೇಲೆ ಬಂತು
ಹ್ಞೂ ಅಲ್ಲ, ಏನಾಗಿತ್ತು ಈ ತೋಟ?
ಈ ತೋಟ. ಅದಂತ ಇಂಪ್ರೂವ್ ಕಾಣ್ತಿರಲಿಲ್ಲ,
ಇಂಪ್ರೂವ್ ಕಾಣ್ತಿರ್ಲಿಲ್ಲ. ಆಮೇಲೆ ಹ್ಞೂ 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 ಬಾಳೆ ಗಿಡಗಳು ಹೆಂಗಿದ್ವು ಹಿಂದೆ?
ಇವಾಗ ಇವಾಗ ಇಂಪ್ರೂವ್ ಕಾಣ್ತಾ ಇರೋದು. ಅದು ಇದು ಇಲ್ಲ, ಹಿಂದೆ ಹೋಗ್ಬಿಟ್ಟಿತ್ತು ನೋಡಿ. ಇಷ್ಟು ನೋಡಿ, ಇದು ಇಲ್ಲಿಂದ ಈಚೆ ಬಂದಿರೋದು ಈಗಿದು ನೋಡ್ರಿ. ಇದು ವ್ಯವಸಾಯ ಇಲ್ಲದೆ ಇರೋದಕ್ಕೆ ಒಂದ್ರ ಪಕ್ಕ ಒಂದು ಗರಿ ನೋಡಿ. ಇವ್ರು ವ್ಯವಸಾಯ ಮಾಡಿದ್ಮೇಲೆ ಗರಿ ನೋಡ್ರಿ ಅಂತರ.
ಅಲ್ಲ, ಅಂದರೆ ನಮ್ಮ ಪ್ರಾಡಕ್ಟ್ ಕೊಟ್ಟ ಮೇಲೆ.
ಇದು ನಿಮ್ಮದು Golden Soil.
ಹಾಂ, ಕೊಟ್ಟ ಮೇಲೆ ಇದು ಅಂತರ ನೋಡ್ರಿ, ಇಲ್ಲಿಂದ ಅಂತರ ನೋಡಿ.
ಹಾಂ ಹಾಂ
ಇದು ಇಷ್ಟೇ ಇದ್ದದ್ದು, ಅದು ಅಂತರ ಇಲ್ಲ ಬಾ ಗರಿಗೆ.
ಹಾಂ ಹಾಂ ಹೌದು,
ಇವ್ರನ್ನ ಬ ನಿಮ್ಮ ಪ್ರಾಡಕ್ಟ್ ಕೊಟ್ಟ ಮೇಲೆ ಅಂತರ ಬಂತು, ಗರಿ ಮೇಕ್ಕೆ ಚೆನ್ನಾಗಿ ಬಂತು.
ಎಲ್ಲ ಆಗ ಚೆನ್ನಾಗಿ ಬಂತು.
ಹ್ಞೂ,
ಒಟ್ನಲ್ಲಿ ಚೆನ್ನಾಗಿ ಆಗೈತೆ.
ಚೆನ್ನಾಗಾಗದು
ಹ್ಞೂ ಹಾಂ
ಆಯ್ತಾ?
ನೀವು ಪಕ್ಕದ ತೋಟದವರಾ?
ಹಾಂ
ಈ ತೋಟದವ್ರೆ, ನಾವು ಇವ್ರು ನೋಡ್ಕೊಳ್ತಾ ಇರ್ತೀವಿ.
ನೀವು ನೋಡ್ಕೊಳ್ತೀರಾ ಈ ತೋಟನ?
ನೀವೇ ನೋಡ್ಕೊಳ್ಳೋದಾ?
ಹಾಂ, ನಮ್ಮ ಓನರ್ ಅವರು, ನಾನೇ
ಹಾಂ ಹಾಂ,
ಹೌದು, ನೀವೇ
ನೋಡ್ಕೊಳ್ಳೋದು.
ನಾವಿಲ್ಲ ಅಂತಂದಾಗ ಅವ್ರು ನೋಡ್ಕೊಳಕ್ಕೆ ಯಾರು ಬೇಕಲ್ಲ
ನೋಡ್ಕೊಳ್ಳೋದು.
ನಾ ಅವರು
ಮೇಡಮ್.
ಹೌದೌದು.
ಹಳೆ ಓನರ್ ಇದ್ರಲ್ವ, ಆ ದಿನದಿಂದ ನಾನು ಇಲ್ಲೇ ಕೆಲಸ
ಹಾಂ
ಹ್ಞೂ
ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಬರ್ರಿ.
ಈಗ ಔಷಧಿ ಹೊಡಿಸ್ಬೇಕು, ಅವು ಇವು ಇದು ಮಾಡ್ಕೊಂಡು ಅಂದಾಗ ಬಂದು ಹೇಳಿದಾಗ ಎಲ್ಲ ನೋಡ್ಕೊಳ್ತಿರ್ತಾರೆ.
ಹ್ಞೂ
ಐದು ತಿಂಗಳಾಯ್ತಮ್ಮ?
ಹ್ಞೂ
I think complete ಆಯ್ತು.
ಐದನೇ ತಿಂಗಳದು.
ಒಂದಷ್ಟು.
ಹ್ಞೂ ಟೋಟಲ್ ಇರೋದೇ ಎರಡೂವರೆ ಎಕರೆನಾ ಸರ್ ಇದು?
ಹಾಂ ಮೇಡಮ್, ಎರಡು ಎಕರೆ ಇಪ್ಪತ್ತ್ಮೂರು ಕುಂಟೆ.
ಹಾಂ
ಮಾವು ಇದೆ, ಮಾವು ಒಂದು ಹದಿನೇಳು ಇದೆ,
ಹ್ಞೂ
ಗಜ ನಿಂಬೆ ಎಂಟು ಇದೆ, ಮಾಮೂಲಿ ನಿಂಬೆ ಒಂದು ಎಂಟು, ಅದೊಂದು ಎಂಟು ಗಿಡ ಇದೆ ಮೇಡಮ್.
ಹ್ಞೂ
ಸುತ್ತ ಹಲಸು ಹಲಸು ಆರು ಗಿಡ, ಹಲಸಿನ ಮರ.
ಹ್ಞೂ ಹ್ಞೂ ಹಾಂ ಹ್ಞೂ ಇವೆಲ್ಲ ಪ್ಲಾಂಟಿಂಗ್ ಮಾಡಿ ಎಷ್ಟು ಎಷ್ಟು ತಿಂಗಳುಗಳಾಗಿದೆ ಸರ್?
ಒಂದು ವರ್ಷ ಆಗಿದೆ ಮೇಡಮ್.
ಒಂದು ವರ್ಷ. ಒಂದು ವರ್ಷಕ್ಕೆ ಪರವಾಗಿಲ್ಲ ಗ್ರೋತು.
ಅದು ಜೋಳ ಚೆನ್ನಾಗಿ ಬರ್ತದೆ ಮೇಡಮ್. ಈಗ ಮೇಡಮ್ ಸ್ವಲ್ಪ ಈ ಕಲರ್ ಈ ಎಲೆಗಳೆಲ್ಲ ಬಂದಿರೋಂಥದ್ದು ಇಷ್ಟು ಚೆನ್ನಾಗಿ ಬಂದಿರೋದು ಇದೆಲ್ಲ ಈ ಯಾವುದು ಬಂದೇ ಇರಲಿಲ್ಲ ಒಂದು ಒಂದೂವರೆ ತಿಂಗಳಿಂದ.
ಹಾಂ, ಬಿಸಿಲಿಗೆ. ಹಾಂ, ಬಂದಿರಲಿಲ್ಲ.
ಈಗ ಯಾವುದೋ ಇದೆಲ್ಲ ಅಷ್ಟೇ ಸ್ವಲ್ಪ ಕಡಿಮೆ ಇತ್ತು, ಯಾವುದು ಹಸಿರೇ ಇರಲಿಲ್ಲ.
ಹಾಂ ಹ್ಞೂ
ಅಲ್ಲಿ ಇನ್ನೇನೋ ಸತ್ತೋಗಂಗಿದ್ವು ಎಲ್ಲ ಗಿಡಗಳು.
ಹ್ಞೂ ನಮ್ಮ Golden Soil ಕೊಟ್ಮೇಲೆ ಎಲ್ಲ ಚೆನ್ನಾಗಾಗಿದ್ದಾವೆ.
ಹಾಂ, ಒಂದಷ್ಟೆಲ್ಲ ಹಾಕಿದ ಮೇಲೆ ಅದರಲ್ಲಿ ಈ ಲೈನೆಲ್ಲ ಯಾವುದು ಇಂಪ್ರೂವ್ನೇ ಆಗಿರಲಿಲ್ಲ.
ಹ್ಞೂ ಹ್ಞೂ
ನನಗೆ ಬೇಜಾರಾಗಿ ಕಿತ್ತಾಕ್ ಕಿತ್ತಾಕ್ಸ್ಬಿಡೋಣ ಅಂತಿದ್ದೆ ಅಣ್ಣಂಗೆ ಹೇಳ್ಬಿಟ್ಟು.
ಹ್ಞೂ
ಅಣ್ಣನೇ ಬೇಡ ಸುಮ್ಗಿರೋ, ಅದು ರನ್ನಿಂಗ್ಲಿ ಇರಲಿ ಅಂದರು. ಇದು ಸ್ವಲ್ಪ ಹ್ಞೂ ಇದು ಸ್ವಲ್ಪ ತುಂಬಾ ಚೆನ್ನಾಗಿ ಬರ್ತವೆ ಇದರಲ್ಲಿ.
ಹೌದಾ, ಸರಿ.
ನೋಡಿ, ಇಲ್ಲಿ ಗೊತ್ತಾಗುತ್ತೆ ಚಿಗುರು ನೋಡಿ.
ಹಾಂ ಹಾಂ, ಚಿಗುರೆಲ್ಲ ಚೆನ್ನಾಗಿ ಬ
ಆ ಚಿಗುರ ಮೇಲೆ ಸ ಇಷ್ಟ್ರ ಮೇಲೆ ಸರ್ ನನಗೆ ನನ್ನ ಅನುಭವ, ನಂಗೆ ಸ್ವಲ್ಪನೂ ಅನುಭವ ಇಲ್ಲ ಇದರಲ್ಲಿ.
ಹಾಂ,
ಇಷ್ಟರ ಮೇಲೆ ಏನು ಬರ್ತಾ ಇದೆಯೋ ಅದೆಲ್ಲ ಸ್ವಲ್ಪ ಇಂಪ್ರೂವ್ ಆಗಿರೋ ಇವೆಲ್ಲ.
ನಮ್ಮ ಪ್ರಾಡಕ್ಟ್ ಕೊಟ್ಟ ಮೇಲೆ ಇದೆಲ್ಲ ಬಂದಿರೋದು ಅಂತೀರಾ?
ಹಾಂ, ಇದೆಲ್ಲ ಬಂದಿರೋ ಅಂಥದ್ದು ಇದೆಲ್ಲ ಅಷ್ಟದೇ ಅದರಲ್ಲಿ.
ಹಾಂ ಹಾಂ ಇದೆಲ್ಲ ಹೆಂಗಿತ್ತು ಸರ್ ನೇರಳೆ ಗಿಡ?
ಅಲ್ಲಿವರೆಗೂ ಅಷ್ಟಾಗೇನೋ ನೇರಳೆ ಗಿಡ ಒಂದು ಮಾತ್ರ ಸರ್ ಆ ಸೈಡ್ ಇದೆ, ಆ ಪಾತಲ್ಲಿದೆ, ಅದರಲ್ಲಿ ಅದೊಂದು ಮಾತ್ರ ಚೆನ್ನಾಗಿತ್ತು. ಇನ್ನು ಬಾಕಿ ಇವು ಬಂದಿರೋದೆಲ್ಲ ಫುಲ್ ಎಲ್ಲ ಎ ಟು ಝೆಡ್ ಅದೆಲ್ಲ ಈ ಹಾಕಿರುವಂಥದ್ದೇ.
ಹಾಂ,
ಅದಂತೂ ಇದಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ ನಮಗೆ.
ಇದು ಬಾಳೆ ನೋಡಿ, ಈ ಗಿಡ ಯಾವುದೋ ಒಂದು ಒಣಗ್ದಂಗೆ ಒಣಗ್ದಂಗೆ ಇದೆ.
ಬಾಳೆ ಅದು ಇದ್ರದ್ದು ಸರ್, ಬಾತ್ಗೆ ಹಾಕ್ತಾರಲ್ಲ ಎಲೆ,
ಅದೇ ಇದು. ಹಾಂ ಹಾಂ
ಹ್ಞೂ, ಇದು ಇದು ಟೆಂಪ್ರೇಚರ್ ಜಾಸ್ತಿಗೆ ಹಿಂಗಾಗಿ.
ಅದ್ರ ಗಿಡ ಅಂತ
ಜಾಸ್ತಿಗೆ ಹಿಂಗಾಗಿರುತ್ತೆ
ಹ್ಞೂ, ಪಲಾವ್ ಎಲೆ
ಫುಲ್ ಇದೆ. ಎಷ್ಟು ಮೂರು ಗಿಡ ಅದ್ರಲ್ಲಿ
ಸರ್. ಒಟ್ಟಿನಲ್ಲಿ ಒಣಗ್ದಂಥ ಒಣಗಿ ಒಣಗು ಒಣಗಿರೋಂಥ ಸಿಚುವೇಶನ್ ಇತ್ತು ಇಲ್ಲಿ.
ಫುಲ್ ಸಿಚಿ ಇದಂತೂ ಇದ್ದೇ ಇತ್ತು ಸರ್. ಈ ಲೈನ್ ಈ ಲೈನ್ ಅಂತೂ ನಂಗೆ ಬೇಜಾರೇ ಆಗೋಗಿತ್ತು.
ಹಾಂ
ನಮ್ಮ ಅಣ್ಣನೇ ಬೇಡ ಸುಮ್ಗಿರೋ, ಬಂದಷ್ಟು ಬರಲಿ ನೋಡೋಣ ಸುಮ್ಗಿರೋ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ರು.
ಹ್ಞೂ
ಇಲ್ಲಾಂದರೆ ಕಿತ್ತಾಕ್ಸ್ಬಿಟ್ಟಿದ್ದೆ, ಬೇರೆ ಏನಾದ್ರು ನೋಡೋಣ ಅಂದ್ಬಿಟ್ಟಿದ್ದೆ. ಇವಂತೂ ತುಂಬ ಚೆನ್ನಾಗೇ ಬರ್ತವೆ. ಇಲ್ಲೇ ನೋಡ್ತಿರಲ್ಲ ಸರ್ ಸ್ವಲ್ಪ ಸ್ವಲ್ಪ ಇದೆಲ್ಲ
ಹ್ಞೂ ಎಲ್ಲ ಚೆನ್ನಾಗಿ ಬರ್ತಾಯಿದೆ, ಚಿಗುರು
ಚಿಗುರು ನೋಡಿ
ಈ ಲೈನಿಂದ ಅದರಲ್ಲಿ
ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಸರ್.
ಏನ್ ಗ್ರೀನಿಶ್ ಇದೆ ಅದು
ಹಂಗಾದ್ರೆ ಅಡಿಕೆ ಹೆಂಗಿತ್ತು ಇವಾಗ ನಮ್ಮ ಪ್ರಾಡಕ್ಟ್ ಬಳಸೋದಕ್ಕಿಂತ ಹಿಂದೆ?
ಚೆನ್ನಾಗಿತ್ತು. ಈಗ ಬರ್ತದೆ ಸರ್, ಚೆನ್ನಾಗಿ ಬರ್ತದೆ ಇವಾಗ.
ಅದೇ ಹಿಂದೆ ನಮ್ಮ ಪ್ರಾಡಕ್ಟ್ ಬಳಸೋದಕ್ಕಿಂತ ಹಿಂದೆ ನಾನು ಕೇಳಿದ್ದು.
ಆ ಹಿಂದೆ ಏನು ಇರಲಿಲ್ಲ ಅದರಲ್ಲಿ. ಯಾ ಬಾಳೆ ಅಂತೂ ಫುಲ್ ಹೊಟ್ಟೆ ಹೋಗಿತ್ತು. ಬಂದವ್ರು ಯಾವ ಗ್ರೋತು ಇಲ್ಲ, ಏನೂ ಇಲ್ಲ.
ಹೊರಟೋಗಿ.
ನಮಗಿಂತ ಹಿಂದೆ ಹಾಕ್ತವ್ರೆಲ್ಲ ಸ್ವಲ್ಪ ಕಡಿಮೆ ಇತ್ತು ಅದು.
ಹ್ಞೂ ಹ್ಞೂ ಹ್ಞೂ
ನಾವು ಜಾಸ್ತಿನೇ ಬಂದ್ಬಿಟ್ಟದೆ ಅದ್ರಲ್ಲಿ, ನಮ್ಮದು ಯಾವುದೂ ಬಂದಿರಲಿಲ್ಲ. ಒಂದಿಷ್ಟು ಪಾತ್ರೆಗಳು ನೀರು ಜಾಸ್ತಿ ನಿಂತಿರೋದು ಬಿಟ್ಟು ಆ ಸೈಡೆಲ್ಲ ಚೆನ್ನಾಗಿ ಬರ್ತವೆ ನಮ್ಮವು.
ಹಿಂಗೆ ಇಳಿದ್ಬಿಟ್ಟು ಹೋಗೋಣ ನೋಡ್ರಿ.
ಬನ್ನಿ ಸರ್ ಸರ್
ನೋಡಿ ಅಲ್ಲಿ. ಬರ್ತೀನಿ ಬರ್ತೀನಿ.
ನಿಮ್ಮ ಕಡೆಯಿಂದ
ಹ್ಞೂ,
ಅಲ್ಲಿ ನಿಧಾನ ಮೇಡಮ್.
ಇಲ್ಲಿ ಒಂದು ಸ್ವಲ್ಪ ಈ ತೆಂಗಿನ ಗಿಡನೂ ಒಳ್ಳೆ ಇಂಪ್ರೂವ್ ಆಗೈತೆ.
ಹಾಂ ಸರ್, ತೆಂಗಿನ ಗಿಡನೂ ಬರ್ತವೆ. ಒಂದೊಂದು ಎರಡು ಎರಡು ಏಟುಗಳು ಬಿದ್ದು ಇದು ಬಿದ್ದಿತ್ತು, ದುಂಬಿ ಬಿದ್ದಿತ್ತು.
ಹ್ಞೂ ಹ್ಞೂ
ಅದಕ್ಕೆ ಒಂದು ಕೆಮಿಕಲ್ ಹಾಕ್ಸ್ಬಿಟ್ಟಿದ್ದೆ, ಅದೊಂದು ದಪ್ಪ ಕಟ್ಸಿದ್ದೆ ಅದರಲ್ಲಿ.
ನೋಡಿ, ಈ ಬಿಸಿಲಲ್ಲೂ ಅಡಿಕೆ ಗಿಡ ಯಾವ ರೀತಿ ಇದೆ, ಗಿಡಗಳು
ನೀರು ತೊಂದರೆ ಇಲ್ಲ ಸರ್ ನಮಗೆ ಇಲ್ಲಿ. ಅದೆಲ್ಲ ಫುಲ್ ಅದಷ್ಟೇ ನೋಡಿ ಇದರಲ್ಲೆಲ್ಲ.
ಎಲ್ಲ ಹಸಿರು ಬಂದ್ಬಿಟ್ಟಿದೆ.
ರೆಡ್ ಮೈಟ್ಸ್ ಬಿದ್ದೈತೆ,
ಈ ಲೈನಲ್ಲೇ ಸರ್ ಮಾವು ಇರೋ ಅಂತ ಇದೆ. ಇಲ್ಲಿ ಒಂದು ಹದಿನಾರು ಗಿಡ ಹಾಕ್ಸ್ಕೊಂಡು ಇದ್ರಲ್ಲಿ ನಾಲ್ಕು.
ಅಲ್ಲ ನೋಡಿ ಸರ್, ಬಿಸಿಲಲ್ಲೂ ಈ ಥರ ಗಿಡ ಇದೆ.
ಹ್ಞೂ
ಈ ಥರ ಇರಲ್ಲ ಆ್ಯಕ್ಚುಲಿ, ಎಲ್ಲ ಕೆಂಪಾಗ್ಬಿಡ.
ನಾನು ಅವತ್ತು ಬಂದಾಗೆಲ್ಲ ನೋಡ್ತೀವಿ, ಅದರಲ್ಲಿ ಗೊತ್ತಿರಲಿಲ್ಲ ಹಾಕ್ಸಿ ಅದರಲ್ಲಿ.
ಹಾಂ ಸರ್,
ಈ ಲೈನ್ ಸ್ವಲ್ಪ ಸ್ವಲ್ಪ ತುಂಬ ಚೆನ್ನಾಗಿ ಬರ್ತಾವೆ ಸರ್ ಅದು.
ಚೆನ್ನಾಗಿ ಬಂದಿದೆ, ದಪ್ಪನೂ ಬಂದಿದೆ ಬುಡ.
ಮೈಟ್ ಬಂದಿದೆ.
ಲಾಸ್ಟ್ ಟೈಮೇ ಕರೆಸ್ಬೇಕು ಅಂತಿದ್ದೆ, ಅಣ್ಣಂಗೆ ಹೇಳಿದ್ದೆ ಕರ್ಸ್ಬಿಡೋಣ ಅವ್ರನ್ನ ಒಂದ್ಸಾರಿ ನೋಡ್ಕೊಳ್ಳಿ, ಏನಾರ ತಪ್ಪು ಸರಿ ಇದ್ರೆ ಸ್ವಲ್ಪ ಆಲ್ಟರ್ನೇಟ್ ಮಾಡಿ ಏನಾರು ಹೇಳಿ.
ಹ್ಞೂ ಹ್ಞೂ ಇಲ್ಲ ಏನಿಲ್ಲ ಬಿಡಿ ಸರ್, ನೋಡ
ಚೆನ್ನಾಗಿ ಕಟ್ಟಬೇಕು, ಅದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಬೇಕು.
ಹ್ಞೂ
ನಮ್ಗೆ ಅದು ಗೊತ್ತಿರುತ್ತೆ, ಚಾರ್ಟ್ ವೈಸ್ ನಾವು ಮಾಡ್ಕೊಂತೀವಿ.
ಹ್ಞೂ
ಮೇಯ್ನ್ ಏನು ಅಂತಂದ್ರೆ ನಾವು ಹೇಳ್ದಂಗೆ ಕರೆಕ್ಟಾಗಿ ಫಾಲೋ ಅಪ್ ಮಾಡಬೇಕು.
ಏ ಫಾಲೋ ಅಪ್ ಅವರು ಅಣ್ಣನೇ ಸ್ವಲ್ಪ ಬೇಗ ರೆಡಿ ಮಾಡ್ತಾರೆ. ಇಲ್ಲಿರೋರೆಲ್ಲ ಮಾಡ್ತಿರ್ತಾರೆ ಮೇಡಮ್.
ಇಲ್ಲ, ಅವ್ರು ಇಂಟ್ರೆಸ್ಟಾಗಿ ಮಾಡ್ತಿದ್ದಾರೆ.
ಹಾಂ, ನಮ್ಗೆ ಏನ್ ಗೊತ್ತಾ ಸರ್, ಒಬ್ರಿಗೆ ಒಳ್ಳೆ ಕ್ರಾಪ್ ಬಂತು ಅಂತಂದ್ರೆ ಸುತ್ತಮುತ್ತ ರೈತರು ಫಾಲೋ ಮಾಡ್ತಾರೆ, ಅವ್ರನ್ನ
ಅವ್ರನ್ನಾರು ಬಂದು ಕೇಳ್ತಾರೆ ಇದು ಹೆಂಗಾಯ್ತು ಇದು ಹೆಂಗ್.
ಕೇಳ್ತಾರೆ ಹೆಂಗ್.
ಕಷ್ಟ ಈ ಥರ ಇರೋದು.
ಹೌದು, ಈ ಥರ ಇರೋದು ಕಷ್ಟವೇ.
ಹೌದು.
ಪಾತಿಗೆ ಕೊಡ್ತೀನಿ.
ಹ್ಞೂ, ಇಲ್ಲಿದು ಅಯ್ಯೋ, ದೊಡ್ಡ ಕ್ಯಾನ್ ಏನಿಲ್ವಾ? ಐದು ಲೀಟ್ರ್ ಕ್ಯಾನ್ಗಳು
ಅಲ್ಲದೆ ಸರ್, ಚೆನ್ನಾಗಿರೋದೇ ಅಲ್ಲದೆ.
ಇರಲಿ.
ತರ್ಸ್ಕೊಡ್ಲಾ?
ಬೇಡ ಬೇಡ, ಎಲ್ಲ ನಮ್ಮದೇ ಬಾಕ್ಸ್ ಇದು.
ತರ್ಸ್ಕೊಡಿ ಅಂದರೆ ತರ್ಸ್ಕೊಡ್ತೀನಿ. ಇಲ್ಲಿ ಅಲ್ಲಿನ ಬಾಕಿ ಏನೇನು ಉಳಿದಿದೆ ಅಲ್ಲ.
ಇಲ್ಲ ಇಲ್ಲ, ಏನು ಬೇಡ.